ನಮ್ಮ ಸುತ್ತಲಿನ ಪರಿಸರವನ್ನು ಸ್ವಚ್ಛವಾಗಿಡಲು ಎಲ್ಲರೂ ಪಣತೊಡಬೇಕೆಂದು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಶಾಸಕರಾದ ಎಸ್ ಪೊನ್ನಣ್ಣ ಹೇಳಿದ್ದಾರೆ. ನರಿಯಂದಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪೊದವಾಡ ಗ್ರಾಮದಲ್ಲಿ ಎಂಟು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲು ಉದ್ದೇಶಿಸಿರುವ ಸ್ವಚ್ಛ ಸಂಕೀರ್ಣ ಘಟಕ ಸ್ಥಾಪನೆಗೆ ಭೂಮಿ ಪೂಜೆ ನೆರವೇರಿಸಿ ಅವರು ಮಾತನಾಡಿದರು. ಘನತ್ಯಾಜ್ಯ ನಿವಾರಣೆ ಎಂಬುದು ಪಂಚಾಯಿತಿಗಳ ಮುಂದೆ ಇರುವ ಬಹಳ ದೊಡ್ಡ ಜವಾಬ್ದಾರಿಯಾಗಿದೆ. ಜಿಲ್ಲೆಗೆ ಅಪಾಯಕಾರಿಯಾದಂತಹ ಪರಿಸ್ಥಿತಿ ಉದ್ಭವಕ್ಕೆ ಘನತ್ಯಾಜ್ಯ ನಿವಾರಣೆಯಲ್ಲಿ ಆಡಳಿತ ವೈಫಲ್ಯವೇ ಮುಖ್ಯ ಕಾರಣ. ಮುಂದೆ ಅದನ್ನು ಸಮರ್ಥವಾಗಿ ಎದುರಿಸಿ ರಸ್ತೆ ಬದಿಗಳಲ್ಲಿರುವ ತ್ಯಾಜ್ಯಗಳನ್ನು ಸ್ವಚ್ಛಗೊಳಿಸಿ ಉತ್ತಮ ಪರಿಸರ ನಿರ್ಮಾಣ ಮಾಡಿ ಜಿಲ್ಲೆಯನ್ನ ಮಾದರಿ ಜಿಲ್ಲೆಯನ್ನಾಗಿ ಮಾಡಬೇಕಾಗಿದೆ ಎಂದರು. ಇದೇ ಸಂದರ್ಭ ಕಾಮಗಾರಿಯನ್ನು ಶೀಘ್ರದಲ್ಲಿ ಪೂರ್ಣಗೊಳಿಸುವಂತೆ ಗುತ್ತಿಗೆದಾರರಿಗೆ ಶಾಸಕ ಪೊನ್ನಣ್ಣ ಸೂಚನೆ ನೀಡಿದರು.
ಇವತ್ತು ಸ್ವಚ್ಛತಾ ಘಟಕವನ್ನು ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯ ಸಮ್ಮುಖದಲ್ಲಿ ಆ ದೇವರ ಅನುಗ್ರಹವನ್ನು ಪಡೆದು ನಾವು ಚಾಲನೆಯನ್ನು ಕೊಟ್ಟಿದ್ದೇವೆ. ಇವತ್ತು ಘನತ್ಯಾಜ್ಯ ನಿವಾರಣೆ ಏನಿದೆ, ಇದು ಪಂಚಾಯಿತಿಗಳ ಮುಂದೆ ಇರುವಂಥ ಭಾಳ ದೊಡ್ಡ ಸವಾಲು. ನಮ್ಮ ಜಿಲ್ಲೆಗೆ ಇವತ್ತು ಒಂದು ರೀತಿಯಾದಂಥ ಅಪಾಯಕಾರಿಯಾದಂಥ ಪರಿಸ್ಥಿತಿ ನಿರ್ಮಾಣ ಆಗಲಿಕ್ಕೆ ಈ ಘನತ್ಯಾಜ್ಯ ನಿವಾರಣೆಯಲ್ಲಿ ಆಡಳಿತ ವೈಫಲ್ಯನೇ ಕಾರಣ. ಅದನ್ನು ನಿವಾರಿಸಬೇಕು. ಘನತ್ಯಾಜ್ಯ ರಸ್ತೆ ಬದಿನಲ್ಲಿ ನಾವೇನು ಇವತ್ತು ಕಾಣ್ತಾ ಇದ್ದೀವಿ, ಅದೆಲ್ಲವನ್ನು ಕೂಡ ನಾವು ಇಲ್ಲಿ ಸ್ವಚ್ಛಗೊಳಿಸಿ ಒಳ್ಳೆಯ ಒಂದು ಸ್ವಚ್ಛವಾದಂಥ ಪರಿಸರಕ್ಕೆ ಪ್ರಸಿದ್ಧವಾದಂಥ ಜಿಲ್ಲೆಯನ್ನು ಮತ್ತೆ ಸ್ವಚ್ಛಗೊಳಿಸುವಂಥ ಒಂದು ಸವಾಲನ್ನು ಸ್ವೀಕಾರ ಮಾಡಿ ನಾವೆಲ್ಲರೂ ಕೂಡ ಕೆಲಸ ಮಾಡ್ತಾಯಿದ್ದೀವಿ. ಅದರಿಂದ ಇವತ್ತು ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಪಿ ಡಿ ಒ ಇವರೆಲ್ಲರೂ ಕೂಡ ಈ ಒಂದು ಉನ್ನತ ಕಾಮಗಾರಿಗೆ ಚಾಲನೆ ಕೊಟ್ಟಿದ್ದಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಈ ಸಂದರ್ಭ ಕೊಡಗು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ತೀತೀರ ಧರ್ಮಜ ಉತ್ತಪ್ಪ, ನರಿಯಂದಡ ಗ್ರಾಮ ಪಂಚಾಯತ್ ಅಧ್ಯಕ್ಷ ಪೆಮ್ಮಂಡ ಕೌಶಿ ಕಾವೇರಮ್ಮ, ಉಪಾಧ್ಯಕ್ಷ ಕೋಡಿರ ವಿನೋದ್ ನಾಣಯ್ಯ, ಸದಸ್ಯರಾದ ಸುಬೈರ್ ವಾಣಿ, ಕವಿತಾ, ಅಭಿವೃದ್ಧಿ ಅಧಿಕಾರಿ ಆಶಾಕುಮಾರಿ, ಪ್ರಮುಖರಾದ ಗಣು ಕುಶಾಲಪ್ಪ, ಲವ ಚಿನ್ನಪ್ಪ, ಗುತ್ತಿಗೆದಾರ ಶಬೀಲ್, ಸಂಜೀವಿನಿ ಒಕ್ಕೂಟದ ಸದಸ್ಯರು, ಗ್ರಾಮಸ್ಥರು ಮತ್ತಿತರರು ಪಾಲ್ಗೊಂಡಿದ್ದರು. ಜಕರಿಯಾ ನಾಪೋಕ್ಲು.
ವಿಶೇಷವಾಗಿ ಇಲ್ಲಿ ಒಂದು ಕಾಮಗಾರಿ ಬಿಲ್ಡಿಂಗ್ ಮಾಡಬೇಕಂತೇಳಿ ಸಂಕಲ್ಪ ಮಾಡಿಕೊಂಡಿದ್ದಾರೆ. ಅದೇ ಪ್ರಕಾರ ಇವತ್ತು ಈಗ ವಿರಾಜಪೇಟೆ ಕ್ಷೇತ್ರದ ಎಮ್ ಎಲ್ ಎ ಅವರು ಹೀಗಾಗಿ ಬಂದಿದ್ದಾರೆ. ಅರಪಟ್ಟು ಪದವಾಡ ಗ್ರಾಮದವರು ಸೇರಿಕೊಂಡು ಈ ಒಂದು ಜಾಗದಲ್ಲಿ ವಿಶೇಷವಾಗಿ ಒಂದು ಕಾಮಗಾರಿ ಮಾಡಬೇಕಂತ ಸಂಕಲ್ಪ ಮಾಡಿಕೊಂಡಿದ್ದಾರೆ. ಅದೇ ಪ್ರಕಾರ ನಾವು ದೇವರ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಭೂಮಿಗೆ ಮುಟ್ಟಿಸಬೇಕು.
ಸಹಜಾತಃ ಮಧ್ಯಾರುಚಾತಃ ಪಾಂಚಾದ್ಭೂಮಿತಃ ಪುರಃ ಯತ್ಪುರುಷೇಣ ಅಭಿಷೇದೇವ ಯಜ್ಞಾಮತನ್ಮತಃ ವೇದೋಕ್ತ ಮಹಾಮಂಗಳಾರ್ತಿಃ ನೀರಾಂಜನಂ ದರ್ಶಯಾಮಿ ಸಮರ್ಪಯಾಮಿ. ವಿದ್ಯಾಬುದ್ಧಿಮಾಯುಷ್ಯಮಾರೋಗ್ಯಂ ಧನಸಂಪತ್ತಭಿವೃದ್ಧಿಂ ನಿತ್ಯಲೋಕಾಸ್ಮಿನಾ ಭವಂತಂ ಸರ್ವಜನಾಸ್ಮಿನಾ ಭವಂತಂ ಸನ್ಮಂಗಳಾನಿ ಭವಂತುಂ ಜಯಂತುಂ ದೇವಿ ಜಯ ಭೂತಪಹಾರಿಣಿ ಜಯ ಸರ್ವಗದೇವಿ ಕಾಲರಾತ್ರಿ ನಮಸ್ತುತೆ. ಕಾತ್ಯಾಯನ್ಯಾಯ ವಿದ್ಮಹೇ ಕನ್ಯಾಕುಮಾರ್ಯಾಯ ಧೀಮಹಿ ತನ್ನಃ ದುರ್ಗಾ ಪ್ರಚೋದಯಾತ್. ಓಂ ಹ್ರೀಂ ದುಂ ದುರ್ಗಾಯ ನಮಃ. ಓಂ ಸಹಸ್ರ ಏಷಾ ಪುರುಷಃ ಸಹಸ್ರಾಕ್ಷಃ ತಾ ಭೂಮಿಂ ವಿಶ್ವತಃ ಕೃತ್ವಾ ತಿಷ್ಠತಃ ಯಾಂಗುವಂ ಪುರುಷ ಏವೇದಂ ಸರ್ವ ಅದ್ಭುತಂ ಯಚ್ಚ ಭವ್ಯಂ ಕಾಮೋತ ಏತಮಾನಸ್ಯ ಮಹಿಮಾತಃ ಜಾಯಂ.